ನೀವು ಎಲ್ಲಿ ತರಿ ಭತ್ತ ನೆಡ್ತಿದ್ರು ನೀರು ಕೊಡೋಕ್ಕಾಗಲಿಲ್ಲ ಈ ಸರಿ. 30,000 ರೂಪಾಯಿ ಎಕರೆಗೆ ಪರಿಹಾರ ಕೊಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಮತ್ತು ಎಲ್ಲಿ ಮಳೆ ಆಶ್ರಯ ಪ್ರದೇಶ ಇದೆ, ಕುಸ್ಕಿ ಜಮೀನು, ಅಂಥ ಕಡೆ ಕನಿಷ್ಠ 25,000 ರೂಪಾಯಿ. ಈಗೇನು ಮಳೆ ಇಲ್ಲದೇ ಕಂಪ್ಲೀಟ್ ರಾಗಿ, ಜೋಳ, ರೇಷ್ಮೆ ಎಲ್ಲ ಒಣಗ್ತಾ ಇದೆ, ಅಂಥ ಕಡೆ 25,000 ರೂಪಾಯಿ ಎಕರೆಗೆ, ಒಂದು ಎಕರೆಗೆ ಪರಿಹಾರ ಕೊಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಸಿದ್ದರಾಮಯ್ಯನವ್ರ ಪಾಪ ಸ್ವಲ್ಪ ಬ್ಯುಸಿ ಇರಬೇಕು, ರಾಜಕಾರಣದಲ್ಲಿ ಬ್ಯುಸಿ ಇದ್ದಾರೆ, ಅದೊಂದು ಭಾಗ ಇರಲಿ, ನಾವು ಅದ್ರ ಬಗ್ಗೆ ಅಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಸೆಕ್ರೆಟ್ರಿಗಳಿದ್ದಾರೆ, IAS officers ಇದ್ದಾರೆ, ಕೃಷಿ ಇಲಾಖೆ ಇದೆ, ತೋಟಗಾರಿಕೆ ಇಲಾಖೆ ಇದೆ, ನೀವು ಮಾಡಿ. ಅದರಲ್ಲೂ ನಮ್ಮ ಜಿಲ್ಲೆಯವರೇ ಮಂತ್ರಿಗಳು ಯಾರು, ಸನ್ಮಾನ್ಯ ಚಲುವರಾಯಸ್ವಾಮಿಯವರು, ಅವರು ನಮ್ಮ ಪಾರ್ಟಿಲಿದ್ದು ಹೋಗಿರೋರೆ ಕಾಂಗ್ರೆಸ್ಗೆ, ಅವರು ಈ ಜಿಲ್ಲೆಯ ಕೃಷಿ ಸಚಿವರಾಗಿದ್ದಾರೆ. ಸ್ವಾಮಿ, ನಾನೊಂದು ಪ್ರಶ್ನೆ ಮಾಡ್ತೀನಿ ಚಲುವರಾಯಸ್ವಾಮಿ ಅವರೇ, ಮಳವಳ್ಳಿಗೆ ಒಂದಿನಾದರೂ ಬಂದು ಆ ರೈತರ ಇಷ್ಟು ಸಾರಿ ಪ್ರೆಸ್ ಮೀಟ್ ಮಾಡಿ ನಮ್ಮ ಪತ್ರಿಕಾ ಸ್ನೇಹಿತರ ಮುಖಾಂತರ ನಾನು ಬೆಳಕು ಚೆಲ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಮ್ಮ ಜೀವನ ಹಿಂಗಾಗಿದೆ, ಮಳವಳ್ಳಿ ತಾಲೂಕು ಥೈಲ್ಯಾಂಡ್ನವ್ರದ್ದು ರಾಗಿ ಬೆಳೀಲಿಕ್ಕೂ ಆಗ್ತಾಯಿಲ್ಲ, ಭತ್ತ ಬೆಳೀಲಿಕ್ಕೂ ಆಗ್ತಾಯಿಲ್ಲ, ಇಂಥ ಸಂಕಷ್ಟದಲ್ಲಿದ್ದೀವಿ ಅಂತ ಅಷ್ಟು ಸಾರಿ ಹೇಳಿದ್ರು ನಿಮ್ಮ ಕಿವಿಗೆ ಕಣ್ಣಿಗೆ ಕೇಳಿಸ್ಲೇ ಇಲ್ವಾ ಸಚಿವರೇ? ಒಂದೇ ಒಂದು ಬಾರಿ ಆ ಭಾಗದ ಜನರ, ಥೈಲ್ಯಾಂಡ್ ಭಾಗದ ಜನರ ಕಷ್ಟನ ನೀವು ಬಂದು ನೋಡಿದರೆ, ಸ್ಥಳ ಪರಿಶೀಲನೆ ಮಾಡಿದರೆ ಆಗ್ತಿರ್ಲಿಲ್ವ? ನಿಮ್ಮ ಶಾಸಕರಿಗಾರು ಹೇಳ್ರಿ, ಹೋಗಲಿ ಅಲ್ಲಿ ಬಂದು ಕೆರೆ ಕಟ್ಟೆ ನೋಡಲಿ, ಕಾಲುವೆಗಳು ನೋಡಲಿ, ಅಲ್ಲಿ ಜನ ಪರಿಸ್ಥಿತಿ ನೋಡಲಿ. ನಿಮ್ಮ ಶಾಸಕರಿಗಾರು ಹೇಳಿ, ಎಲ್ಲವರು ನಿಮ್ಮ ಶಾಸಕರು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಓ, ಕಾವೇರಿ ಆರತಿ ಮಾಡೋಕ್ಕೆ ಟ್ರೈನಿಂಗ್ ತಗೊಬರೋಕೆ ಹೋಗಿದ್ರು ಅಂತ ಕಾಣಿಸ್ತದೆ. ಈಗ ಜಲಪಾತೋತ್ಸವ ಮಾಡಾಯಿತು, 3 ಕೋಟಿ, 2 ಕೋಟಿ, 4 ಕೋಟಿ ಖರ್ಚು ಮಾಡಿ ರೈತರು ಹೆಂಗಾದರೂ ನೀರಿಲ್ಲದೆ ಹಾಳಾಗೋಗಲಿ ಜಲಪಾತೋತ್ಸವ ಮಾಡಾಯಿತು. ರೈತರು ಜಲಪಾತೋತ್ಸವನೂ ಮಾಡಿ ಅಂತ ಕೇಳಲಿಲ್ಲ, ನೀವು ಕಾವೇರಿ ಆರತಿ ಮಾಡಿ ಅಂತಲೂ ಕೇಳ್ತಾ ಇಲ್ಲ. ನಮಗೆ ನೀರು ಕೊಡಿ ಫಸ್ಟು, ನಮ್ಮ ಜೀವನ ಹಸನು ಮಾಡಿ ಅಂತ ಕೇಳ್ತಾ ಇದ್ದಾರೆ ರೈತರು. ನಮ್ಮ ಜೀವನನ ಹಸನು ಮಾಡಿ, ಅದೇ ಕಾವೇರಿ ಆರತಿ. ಯಾವ ರೈತ ಮಂಡ್ಯ ಜಿಲ್ಲೆಯಲ್ಲಿ ಸಂತೃಪ್ತಿಯಾಗಿ ಬೆಳೆ ಬೆಳೀತಾನೆ, ಕುಡಿಲಿಕ್ಕೆ ನೀರಿರುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಪಶು ಪಕ್ಷಿಗಳಿಗೆ ಇವತ್ತು ನೀರಿರುತ್ತೆ, ನೀರು ಸಿಗುತ್ತೆ, ಅಲ್ಲಿ ನಾವು ಕಾವೇರಿ ಆರತಿಯನ್ನು ಮಾಡ್ದಂಗೆ ಆಗುತ್ತೆ ಚಲುವರಾಯಸ್ವಾಮಿ ಅವರೇ. ಅಲ್ಲಿ ನಾವು ಜಲಪಾತೋತ್ಸವ ಆಚರಣೆ ಮಾಡ್ದಂಗೆ ಆಗುತ್ತೆ. ಇರೋ ನೀರನ್ನ 2 TMC ನೀರನ್ನ ವೇಸ್ಟ್ ಮಾಡಿದ್ರಲ್ರಿ ಜಲಪಾತೋತ್ಸವಕ್ಕೆ ಬಿಟ್ಟು. ನಾವು ವಿರೋಧ ಮಾಡಿದ್ರು ನೀವು ಆ ನೀರೆಲ್ಲ ಸಂಪೂರ್ಣವಾಗಿ ತಮಿಳ್ನಾಡಿಗೆ ಹರ್ಕೊಂಡೋಯ್ತಲ್ಲ, ನಮಗೆ ನೋವಾಗಲ್ವಾ ರೈತರಿಗೆ? ನಾನೊಬ್ಬ ರೈತರ ಮಗ ಆಗಿ ಹೇಳ್ತಾ ಇದ್ದೀನಿ, ನಾನು ಹುಟ್ಟಿನಿಂದನೇ ರೇಷ್ಮೆ ಬೆಳೆಗಾರ. ನಾನು ಸೊಪ್ಪು ಕಿತ್ತಿದ್ದೀನಿ, ರೇಷ್ಮೆ ಇಪ್ಪನೇಳು ಸೊಪ್ಪು ಕಿತ್ತೀನಿ, ತಲೆ ಮೇಲೆ ಹೊತ್ತಿದ್ದೀನಿ, ಹುಳ ಬದಲಾಯಿಸಿದ್ದೀನಿ, ಚಂದ್ರಿಕೆಗೆ ಹುಳ ಬಿಟ್ಟಿದ್ದೀನಿ, ಗೂಡು ಮಾಡಿದ್ದೀನಿ. ಅದೆಲ್ಲವೂ ಕೂಡ ನನಗೆ ಗೊತ್ತು. ಯಾವ ಜ್ವರ ಎಷ್ಟು ಜನಕ್ಕೆ ಎದ್ದೇಳುತ್ತೆ ಮಾಡುತ್ತೆ, ಕಂಪ್ಲೀಟ್ ರೇಷ್ಮೆ ನಾನೇ ಸ್ವತಃ ಬೆಳೆಗಾರ, ಬೆಳೆದಿದ್ದೀನಿ ನಾನು, ನನಗೆ ಅನುಭವ ಇದೆ. ಇವತ್ತೇನಾಗಿದೆ, ಬೆಂಬಲ ಬೆಲೆ ಇಲ್ಲ ರೇಷ್ಮೆ ಬೆಳೆದವ್ರಿಗೆ, ಅದರಲ್ಲೂ ಹುಳ ರೋಗ ರುಜಿನಗಳು, ಅದರಲ್ಲೂ ನಮ್ಮಲ್ಲಿ ಕೆಲವು ಭಾಗದಲ್ಲೆಲ್ಲ ಬರೀ ರೇಷ್ಮೆನೇ ನಂಬ್ಕೊಂಡು ಬದುಕ್ತಾ ಇರ್ತಕ್ಕಂಥ ಜನ ಮಳವಳ್ಳಿನಲ್ಲಿ. ಇದ್ಯಾವುದೋ ನಿಮಗೆ ಕಣ್ಣಿಗೆ ಕಾಣಿಸ್ತಿಲ್ಲ ಚಲುವರಾಯ ಸ್ವಾಮಿಯವರೇ. ಕಾವೇರಿ ಆರತಿ ಮಾಡೋಕೆ ಹೋಗಿದ್ದೀರಿ, ಟ್ರೈನಿಂಗ್ ತಕ ಬಂದಿದ್ದೀರಿ, ಈಗ ಅಧಿಕಾರಿಗಳು ಕಳಿಸ್ತಾರಂತೆ.
ನೀವು ಜಲಪಾತೋತ್ಸವ ಮಾಡ್ತಾ ನೀರು ಬಿಟ್ಟಿದ್ದೀರಿ ಸರ್.
ನಾನು ಜಲಪಾತೋತ್ಸವ ಯಾವಾಗ ಮಾಡಿದ್ರು ಮಳೆಯಿಂದನೇ ಮಾಡಿದ್ದೀನಿ, ಮಳೆಯಿಂದನೇ ಮಾಡಿರ್ತಕ್ಕಂಥದ್ದು. ಆದರೆ ಒಂದು ವಿಚಾರ ತಮ್ಮ ಗಮನಕ್ಕೆ ತರ್ತೇನೆ, ಇದು ಪ್ರಾರಂಭ ಮಾಡಿದ್ದೆ ನಾವು ಕುಮಾರಸ್ವಾಮಿನ. ಯಾಕೆ ಅಂದರೆ ಇದರಲ್ಲಿ ಕಾವೇರಿ ಬೇಸಿನ್ನಲ್ಲಿ ಇಲ್ಲೊಂದು ಜಲಪಾತ ಇದೆ ಅಂತೇಳಿ ಈ ಜಗತ್ತಿಗೆ ಪರಿಚಯ ಮಾಡೋಕ್ಕೋಸ್ಕರ ಆ ಜಲಪಾತೋತ್ಸವ ಮಾಡಿದ ವಿನಃ ಆಡಂಬರಕ್ಕಲ್ಲ, ಶೋಕಿಗಲ್ಲ. ಇಲ್ಲಿ ಒಂದು ಜೋಗ ಜಲಪಾತ ಬಿಟ್ಟರೆ ಈ ಕರ್ನಾಟಕದಲ್ಲಿ ಎರಡನೇದು ನಮ್ಮ ಗಗನಚುಕ್ಕಿ ಭಾಳ ಎತ್ತರದಿಂದ ಧುಮುಕ್ತಕ್ಕಂಥದ್ದು ಗಗನಚುಕ್ಕಿ ಜಲಪಾತ. ಅದು ನಮ್ಮ ಪ್ರವಾಸೋದ್ಯಮ ಮುಂದೆ ಬೆಳೀಲಿ ಅಂತೇಳಿ ಮಾಡಿರ್ತಕ್ಕಂಥದ್ದು ಆ ಕಾಲಕ್ಕೆ. ನಾನು ಆ ಮಾಡಿರೋ ಉದ್ದೇಶ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಾಗ ಪ್ರಾರಂಭ ಮಾಡಿದ್ದು ಭರಚುಕ್ಕಿ, ಅದು ನಯಾಗರ ಫಾಲ್ಸ್ ಥರ ಹೋಲಿಕೆ ಆಗುತ್ತದು. ಎಲ್ಲಿ? ಕೊಳ್ಳೇಗಾಲ, ಅನೂರು ತಾಲೂಕು. ಇದು ಮಳವಳ್ಳಿ ಜೋಗ ಜಲಪಾತ, ಮೂರು ಕಡೆ ನೀರು ಹರಿತದೆ. ಜೋಗ ಜಲಪಾತಕ್ಕೆ ಹೋಲ್ತಕ್ಕಂಥದ್ದು ಗಗನಚುಕ್ಕಿ ಜಲಪಾತ. ಹೈಡ್ರೋ ಎಲೆಕ್ಟ್ರಿಕಲ್ ಪವರು 1902ನೇ ಇಸ್ವಿನಲ್ಲಿ ಬ್ರಿಟಿಷರ ಆಡಳಿತದಲ್ಲಿ ಪ್ರಾರಂಭ ಆದಂಥದ್ದು. ನೀರಿನಿಂದ ವಿದ್ಯುತ್ ಕಂಡುಹಿಡಿತಾರೆ ಅಂತೇಳಿ ಏಷ್ಯಾದಲ್ಲೇ ಪ್ರಾರಂಭ ಆದ ಅದನ್ನು ಪರಿಚಯ ಮಾಡೋಕ್ಕೋಸ್ಕರ ಜಲಪಾತೋತ್ಸವ ಮಾಡೋದು ಬಿಟ್ಟರೆ ನಾವು ಯಾವ ಸೋಕಿಗೋ ಇನ್ನೊಂದಕ್ಕೆ ಈಗ ಮಾಡಿದ್ರಲ್ಲ ಮೊನ್ನೆ, ಯಾವ ಪುರುಷಾರ್ಥಕ್ಕೆ ನಮಗೆ ನೀರಿಲ್ಲ, ಕೆರೆ ಕಟ್ಟೆಗೆ ರೈತರಿಗೆ ಬೆಳೆ ಇಲ್ಲ, ಯಾವ ಪುರುಷಾರ್ಥಕ್ಕಪ್ಪ ಜಲಪಾತೋತ್ಸವ? ನಾವು ಆಗಲೇ ಪರಿಚಯ ಮಾಡಿದ್ದೀವಿ ಬಿಡಿ ಪ್ರಪಂಚಕ್ಕೆ ಜಲಪಾತ ಇದೆ ಅಂತ. ನೀವೇನು ಹೊಸ್ದಾಗಿ ಪರಿಚಯ ಮಾಡಿಬಿಡಿ ಜಲಪಾತೋತ್ಸವ ಮಾಡಿ. ರೈತರಿಗೆ ಉಣ್ಣಕ್ಕೆ ಹೊಟ್ಟೆಗೆ ಊಟ ಕೊಡಿ ಫಸ್ಟ್, ಆಮೇಲೆ
ನೆಕ್ಸ್ಟ್ ಟೈಮಲ್ಲಿ ಸರ್, ನೀವು ನೆಕ್ಸ್ಟ್ ಟೈಮಲ್ಲಿ ಅದನ್ನ ಮಾಡಲ್ವ ಸರ್ ಜಲಪಾತೋತ್ಸವ?
ಯಾವುದು ಮಳೆ ಹುಯ್ದ್ರೆ ಮಾಡ್ತೀನಿ.
ಅದನ್ನ ಕಂಟಿನ್ಯೂ ಮಾಡಲ್ವಾ? ಒಟ್ಟು ಮಾಡ್ತಿರ್ತಾರೆ.
ಮಳೆ ಹುಯ್ದರೆ ಜನರು ಸಮೃದ್ಧಿಯಾಗಿದ್ದರೆ, ಕೆರೆ ಕಟ್ಟೆ ತುಂಬ ಎಲ್ಲರೂ ಚೆನ್ನಾಗಿದ್ದರೆ ಮಾಡ್ತೀವಿ. ಅದನ್ನು ಮಾಡ್ಬೇಕು ಸಾರ್. ಈಗ ಈ ವರ್ಷ ನಿಲ್ಲಿಸ್ಬಿಟ್ಟಿದ್ರೆ ನಿಂತೇ ಹೋಗುತ್ತೆ ಅಂತ ಏನಲ್ಲ. ಮಳೆ ಬಂದಾಗ ರೈತರು ಸಮೃದ್ಧಿಯಾಗಿದ್ದಾಗ ಮಾಡಿ. ಈ ಸರಿ ಬರ ಇದೆ, ನೀರಿಲ್ಲ, ನಿಲ್ಲಿಸ್ರಿ, ಮುಂದಕ್ಕೆ ಮಾಡಿ. ಮಳೆ ಹುಯ್ದ್ರೆ ನಾವೇನು ಬೇಡ ಅಂತ ನಾವು ಸಪೋರ್ಟ್ ಮಾಡ್ತೀವಿ.
CM ಒಂದು ಮಾತು ಹೇಳಿದ್ರು ಸರ್.
ಇದು ಮಾಡಬೇಕು ಅನ್ನೋದು ಒಂದು ಮಾಡಿದ್ದಾರೆ.
ಅದೇನೋ ಭರಚುಕ್ಕಿ ಮಾಡಿದ ತಕ್ಷಣ ಗಗನಚುಕ್ಕಿ ಮಾಡಲೇಬೇಕು ಅಂತೇನು ಬರ್ಕೊಟ್ಟಿದ್ದಾವ, ಅಗ್ರಿಮೆಂಟ್ ಆಗಿದೆಯಾ ಸರ್ಕಾರದಲ್ಲಿ?
ನೀವೇ ಪ್ರಶ್ನೆ ಮಾಡ್ಬಿಡ್ರಿ.
ಅಲ್ಲ, ಸರ್ಕಾರದಲ್ಲಿ ಏನು ಅಗ್ರಿಮೆಂಟ್ ಆಗಿದೆಯಾ? ಭರಚುಕ್ಕಿ ಆದ ತಕ್ಷಣ ಗಗನಚುಕ್ಕಿ ಹಂಗಲ್ಲ ಸಾರ್. ನಾನು ಹೇಳ್ತಾ ಇರೋದು, ನನ್ನ ರೈತರು ಸಮೃದ್ಧಿಯಾಗಿದ್ದಾಗ ಇಂಥ ಆಚರಣೆ ಈಗ ಸಂಕ್ರಾಂತಿ ಹಬ್ಬ ಮಾಡ್ತೀವಿ. ಏನು ಸಂಕ್ರಾಂತಿ ಹಬ್ಬದ ಒಂದು ಇದೇನು ಸುಗ್ಗಿ ಹಬ್ಬ ಅಂತ ಅಲ್ವಾ?
ಎಳ್ಳು ಬೆಲ್ಲ ತಿನ್ನಿ
ಏನು ಸರ್ ಹೇಳಿ ಸಂಭವರೇ, ಸುಗ್ಗಿ ಹಬ್ಬ ಅಂದರೆ ಏನು ಹೇಳಿ ಸರ್? ಸಂಕ್ರಾಂತಿ ಹಬ್ಬಕ್ಕೆ ಸುಗ್ಗಿ ಹಬ್ಬ ಅಂತ ಕರಿತೇವೆ ನಾವು. ಏನಕ್ಕೆ ಸುಗ್ಗಿ ಅಂದರೆ ಏನು ಅರ್ಥ?
ಆ ಕಾಲಕ್ಕೆ ಮಾಡೋದು ಸಮೃದ್ಧಿಯಾಗಿದ್ದ
ಬೆಳೆ ಬೆಳೆದು ಸಮೃದ್ಧಿಯಾಗಿದ್ದಾಗ ಭತ್ತ ಕಣಜಕ್ಕೆ ತುಂಬಿ ಮನೆಗೆ ಕಣದಲ್ಲಿ ತುಂಬಿ ಯಥೇಚ್ಛವಾಗಿದ್ದಾಗ ಎಲ್ಲರೂ ಬೆಳೆ ಬೆಳೆದಾಗ ಸುಗ್ಗಿ ಹಬ್ಬ ಆಚರಿಸ್ತೀವಿ, ಸಂಭ್ರಮಾಚರಣೆ. ಹಂಗೆ ನೀವು ಜಲಪಾತೋತ್ಸವ ಎಲ್ಲ ಸಂತುಷ್ಟಿಯಾಗಿದ್ದಾಗ ಮಾಡಿ ಸ್ವಾಮಿ, ನಾವೇನು ಬೇಡ ಅನ್ನಲ್ಲ.
ನಿಮ್ಮ ಜನಗಳೇ ಬಂದು ಎಂಜಾಯ್ ಮಾಡಿದ್ರಲ್ಲ ಸರ್ 3 ದಿನ ಸರ್, ನಿಮ್ಮ ಜನಗಳೇ ಬಂದು ಸಂತೋಷ ಪಟ್ಟರು, ಪ್ರವಾಸಿ ತಾಣ ನೋಡಿದ್ರು ಸರ್. ಮತ್ತೆ ಇನ್ನೊಂದು ಗಮನಕ್ಕೆ ತಂದು CM ಹೇಳಿದ್ರು ಸರ್, 100 ಕೋಟಿ ರೂಪಾಯಿನ ನಾನು ಕೊಡ್ತಾ ಇದ್ದೀನಿ, ಇಡೀ ಕ್ಷೇತ್ರ ಮತ್ತು ಅದನ್ನು ಪ್ರವಾಸಿ ತಾಣವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. 100 ಕೋಟಿ ಬಂದ್ರೆ ಅದು ಸಕ್ಸಸ್ ಆದ್ರೆ ಅದು ನಿಮಗೆ ಸಲ್ಲ.
ನಾವು ಕುಮಾರಸ್ವಾಮಿಯವರು ಇದ್ದಾಗಲೇ ಅಲ್ಲಿ ರೋಪ್ವೇ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿಸಿದ್ದವ್ರು ನಾವು. ಯಾಕೆ ರೋಪ್ವೇ ಅಂದರೆ ಗಗನಚುಕ್ಕಿ ಜಲಪಾತಕ್ಕೂ ಭರಚುಕ್ಕಿ ಜಲಪಾತಕ್ಕೂ ಕನೆಕ್ಟಿವಿಟಿ. ಆಮೇಲೆ ಗಗನಚುಕ್ಕಿ ಜಲಪಾತವನ್ನು ಹತ್ತಿರದಿಂದ ಹೋಗಿ ಆ ರೋಪ್ವೇಯಿಂದ ಹೋಗಿ ನೀರನ್ನು, ಜಲಪಾತದ ನೀರನ್ನು ಮುಟ್ತಕ್ಕಂಥದ್ದು ಒಂದು ಆಕರ್ಷಣೀಯವಾದಂಥ ಕೆಲಸ ಮಾಡಬೇಕು ಅಂತಿದ್ದು. ಈಗ ಸಿದ್ದರಾಮಯ್ಯನವ್ರು ಕೊಟ್ಟರೆ ಇಲ್ಲಿ ನಿಮ್ಮ ಎದುರಿಗೆ ದಯಮಾಡಿ ಫೋಟೋ ಹಿಡ್ಕೊಂಡು ಹಾಕಿ ಇದ್ರ ಬಗ್ಗೆ ನಾನು ಕೈ ಮುಗಿತೀನಿ ಅವ್ರಿಗೆ. 100 ಕೋಟಿ ಅವರು ಬಿಡುಗಡೆ ಮಾಡಿದ್ರೆ ನಾನು ಮೊದಲನೇದಾಗಿ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವ್ರಿಗೆ ಧನ್ಯವಾದಗಳನ್ನ ಅರ್ಪಿಸೋದ್ರಲ್ಲಿ ನಾನು ಮೊದಲನೇ ಹಾಕ್ತೀನಿ.
ಈ ಕೆಲಸ ನಡೀತಾ ಇರೋದು ಈ ನೀರು.
ಸರ್, ನೀವು 5 ವರ್ಷ ಇದ್ರಿ ಹಿಂದೆ, ಅದ್ ಯಾಕೆ ಸರ್ ಆಗ್ಲಿಲ್ಲ ಆಗ?
ಆಮೇಲೆ ಈಗೇನು ಡೆವಲಪ್ಮೆಂಟ್ ನಡೀತಾ ಇದೆ ಅಲ್ಲಿ, ಈಗ ಕೂತ್ಕೊಂಡು ಎಲ್ಲ ಒಂದು ಕಡೆ ವ್ಯೂವ್ನ ಅಬ್ಸರ್ವ್ ಮಾಡೋಕ್ಕೆ ಮತ್ತು ಅಲ್ಲಿ ಪರಿಸರವನ್ನು ಸ್ವಚ್ಛ ಮಾಡೋಕ್ಕೆ, ಹಂತ ಮಾಡೋಕ್ಕೆ, ಅದೆಲ್ಲ ನಾವು ತಗೊಬಂದಿದ್ದು ಹಣ ಅಲ್ಲಿ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು.
ಅಲ್ಲ ಸರ್,
ಈಗ ನಾನು MLA ಆಗಿದ್ದಾಗ ಬಿಡುಗಡೆ ಮಾಡಿಸಿರ್ತಕ್ಕಂಥ ಹಣ ಒಟ್ಟು 5 ಕೋಟಿ ರೂಪಾಯಿ ಅಷ್ಟು ಅಲ್ಲಿ ಅಭಿವೃದ್ಧಿಗೋಸ್ಕರ ನಾನು ಹಣ ತಂದಿದ್ದೀನಿ. ಕುಡಿಯೋ ನೀರಿರಲಿಲ್ಲ ನಾನು ಬಂದಾಗ. ಇವತ್ತು RO plant ಮಾಡಿಸ್ಕೊಟ್ಟೆ, ನೀರಿರಲಿಲ್ಲ ಅಲ್ಲಿ ಕುಡಿಯೋಕ್ಕೆ ಪ್ರವಾಸಿಗರಿಗೆ, ಅಂಥ ಸ್ಥಿತಿಲಿತ್ತು ಗಗನಚುಕ್ಕಿ ಪ್ರವಾಸೋದ್ಯಮ ಸಂಸ್ಥೆ. ಇವತ್ತು ಅಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು ಆ ಫೀಲಿಂಗ್ನೇ ಬೇರೆ ಥರ ಮಾಡಿದ್ದೀವಿ, ಗ್ರಾನೈಟ್ ಹಾಕ್ಸಿದ್ದೀವಿ ಕೂತ್ಕೊಳ್ಳೋಕ್ಕೆ, ಆ ಥರ ಎಲ್ಲ ಮಾಡಿಸಿ ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ. ಹೈ ಮಾಸ್ ಲೈಟ್ ಹಾಕ್ಸಿದ್ದೀನಿ. ಭಾಳ ಅಚ್ಚುಕಟ್ಟಾಗಿರೋದಂಥ ಪ್ರವಾಸೋದ್ಯಮ ಡೆವಲಪ್ ಮಾಡೋಕ್ಕೆ ನಮ್ಮ ಕಾಲದಿಂದನೇ ಪ್ರಾಣ, ಇವ್ರದ್ದೇನಿಲ್ಲ.
ಹಾಗಾದ್ರೆ ಸರ್ ಈಗ ನಡೀತಾ ಇರೋದು ಏನು 1.5 ವರ್ಷದ ಏನು
ಇವ್ರು ನಮ್ಮ ಕಾಲದ್ದೇ ಅವ್ರದ್ದೇನು 10 ರೂಪಾಯಿ ಅನುದಾನ ಅಲ್ಲಿಗಿಲ್ಲ, ಆಯಿತಾ? ಇವತ್ತು ಈ ಪರಿಸ್ಥಿತಿ, ರೈತರು ಜೋಳ ಎಲ್ಲ ಒಣಗೋಗಿದೆ, ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ನಾನು ಸರ್ಕಾರವನ್ನು ಕೂಡಲೇ ಪರಿಹಾರ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿದ್ರು ನಮ್ಮ ಸಂಪೂರ್ಣ ಸಹಕಾರ ಇದೆ. ಆದರೆ ಯಾವ ಅಭಿವೃದ್ಧಿನೂ ಕೂಡ 1.5 ವರ್ಷದಿಂದ ಮಳವಳ್ಳಿ ತಾಲೂಕಿನಲ್ಲಿ ಆಗಲಿಲ್ಲ. ನೀವೇನು ಕಾವೇರಿ ಆರತಿಗೆ ದುಡ್ಡು ಖರ್ಚು ಮಾಡ್ತಾಯಿದ್ದೀರಿ, ಮಾಡೋಕ್ಕೆ ಹೊರಟಿದ್ದೀರಿ, ಮತ್ತು ನೀವೇನು ಜಲಪಾತೋತ್ಸವ ಆ ಹಣನ ತಗೊಂಡು ನಮ್ಮದು ಉಪ ಚಾನಲ್ಗಳಿದ್ದಾವೆ, ನಾಲೆಗಳು, ಸಣ್ಣ ಸಣ್ಣ ನಾಲೆ. ಹಿಂದೆ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು ವಿಶ್ವೇಶ್ವರಯ್ಯನ ಕಾಲದಲ್ಲಿ ಆ ನಾಲೆಗಳು ತೆಗೆದಿದ್ದವು. ಇನ್ನೂ ಹೂಳು ತೆಗೆದೇ ಇರ್ತಕ್ಕಂಥ ಪರಿಸ್ಥಿತಿ ಇದೆ ಕೆಲವು ನಾಲೆಗಳಲ್ಲಿ. ನಮ್ಮ ಕಾಲದಲ್ಲಿ ಲೈನಿಂಗ್ ಮಾಡಿಸಿದೆ, ಅದಕ್ಕೆ 15 ಕೋಟಿ ರೂಪಾಯಿ ಖರ್ಚು ಮಾಡಿ ಸುಮಾರು ಒಂದು 20, 25, 30 ಕಿಲೋಮೀಟ್ರ್ ಇವತ್ತು ಇಡೀ ತಾಲೂಕಿನಲ್ಲಿ ಸಣ್ಣ ಪುಟ್ಟ ನಾಲೆಗಳನ್ನು ಲೈನಿಂಗ್ ಮಾಡಿಸಿದ್ದೀವಿ ನಾವು. 15 ಕೋಟಿ ಖರ್ಚು ಮಾಡಿ ನೀರಾವರಿ ಇಲಾಖೆಗೆ ಬೊಮ್ಮಾಯಿಯವ್ರಿಗೆ ಮನವಿ ಮಾಡಿ ಮಾಡಿದ್ವಿ. ಇವತ್ತು ಹೆಬ್ಕೋಡಿ ವಿಶ್ವೇಶ್ವರ ನಾಲೆ ಆಧುನೀಕರಣಕ್ಕೆ 100 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿಸಿದ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗಿದೆ ನಮ್ಮ ಕಾಲದಲ್ಲಿ. ಕುಡಿಯೋ ನೀರಿಗೆ 180 ಕೋಟಿ ಜಲಧಾರೆಗೆ ಕುಮಾರಸ್ವಾಮಿಯವ್ರು ಕೊಟ್ಟಿದ್ದಂಥದ್ದು ಈಗ 130 ಕೋಟಿಗೆ ಟೆಂಡರ್ ಆಗಿ ನಂದಕುಮಾರ್ ಅಂತಕ್ಕಂಥ ಕಂಟ್ರಾಕ್ಟರ್ಗೆ ಅದು ಬಿಡ್ ಓಪನ್ ಆಗಿ ಈಗಾಗಲೇ ಕೆಲಸ ಮಾಡಲಿಕ್ಕೆ ಅದು ಕುಮಾರಸ್ವಾಮಿಯವ್ರು ಕೊಟ್ಟಂಥ ಕುಡಿಯೋ ನೀರು ಮನೆ ಮನೆಗೂ ನಲ್ಲಿ ಆಗ್ತಕ್ಕಂಥದ್ದು. ಮತ್ತು ಕಾವೇರಿ ನದಿಯಿಂದ ನೀರು ತೆಗೆದು ಫಿಲ್ಟ್ರ್ ಮಾಡಿ ಆ ನೀರನ್ನು ನಮ್ಮ ಜನಕ್ಕೆ ಕೊಡ್ತಕ್ಕಂಥದ್ದಕ್ಕೆ ಕುಮಾರಸ್ವಾಮಿಯವ್ರು ಕೊಟ್ಟಂಥ ಕೊಡುಗೆ ಅನ್ನೋದನ್ನ ನಾವು ಇವತ್ತಾರ ಪ್ರಶ್ನೆ ಮಾಡ್ತಾರಲ್ಲ ಮಳವಳ್ಳಿ ಸರ್, ಏನು ಕೊಡುಗೆ ಇದೆ ಕುಮಾರಸ್ವಾಮಿದು? 130, 180 ಕೋಟಿ ಕುಡಿಯೋ ನೀರ್ದ ಮಳವಳ್ಳಿ ಕೊಟ್ರಲ್ಲ, ಅದು ನಿಮ್ಮ ಕೊಡುಗೆಯಾ? ನೀವು ಕೊಟ್ಟಿದ್ದ? ಮನುಷ್ಯನಿಗೆ ಜೀವಜಲ, ಬದುಕಲಿಕ್ಕೆ ನೀರು ಬೇಕು, ಅದನ್ನು ಕೊಟ್ಟಿರ್ತಕ್ಕಂಥದ್ದು ಕುಮಾರಸ್ವಾಮಿಯವರು. ಹೀಗಾಗಿ ಮತ್ತು 18, 19ಕ್ಕೆ ನಮ್ಮ ನಾಯಕರು ಮಂಡ್ಯ ಟು ಇಂಡಿಯಾ ಅಂತೇಳಿ ಶೀರ್ಷಿಕೆ ಅಡಿನಲ್ಲಿ ಒಂದು ದೊಡ್ಡ ಜಾಬ್ ಮೇಳ ಮಾಡ್ತಾಯಿದ್ರು, ಉದ್ಯೋಗ ಮೇಳನ.
ಯಾವಾಗ ರಿಪೀಟ್ ಮಾಡಿ ಸರ್?
18, 19 ಅಕ್ಟೋಬರ್, 18, 19 2 ದಿನಗಳ ಕಾಲ ಮಂಡ್ಯದಲ್ಲಿ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ. ಭಾಳ ಹೆಮ್ಮೆಯ ವಿಷಯ. 3,000 ಜನರಿಗೆ ಉದ್ಯೋಗವನ್ನು ಕಲ್ಪಿಸ್ಕೊಡ್ತಕ್ಕಂಥ ಅದ್ರ ಉದ್ದೇಶ ಆಗಿದೆ. ಏನು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಾರೆ ಸನ್ಮಾನ್ಯ ನಮ್ಮ ನಾಯಕರು, ಅವರ ಒಂದು ದೂರದೃಷ್ಟಿಯಿಂದ ಇವತ್ತು ಈ ಉದ್ಯೋಗ ಮೇಳವನ್ನು ಮಾಡಿ ಈ ಜಿಲ್ಲೆಯ ನಿರುದ್ಯೋಗಿಗಳಿಗೆ ಇಂಜಿನಿಯರ್ ಪದವಿ ಮಾಡಿರ್ತಕ್ಕಂಥ, ITI ಪದವಿ ಮಾಡಿರ್ತಕ್ಕಂಥ, ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡಿರ್ತಕ್ಕಂಥ, BBM BBA ಮಾಡಿರ್ತಕ್ಕಂಥ, ಟೆಕ್ನಿಕಲ್ ಜಾಬು ಡಿಪ್ಲೊಮೊ ಮಾಡಿರ್ತಕ್ಕಂಥ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ ಉದ್ಯೋಗ ಕೊಡಿಸ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ ಜಾಬ್ ಮೇಳವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅದನ್ನು ಕೂಡ ತಮ್ಮ ಗಮನಕ್ಕೆ ತರ್ತಾ, ಇವತ್ತು ಏನು ನಾವು ಇಲ್ಲಿ ಬಂದಿರತಕ್ಕಂಥ ದಯಮಾಡಿ ಕೂಡಲೇ ಈ ಕಾವೇರಿ ಆರತಿ ಇವೆಲ್ಲ ಒಂದು ಧರ್ಮದಲ್ಲಿ ಒಂದು ಸಂಪ್ರದಾಯ, ಒಂದು ಕಾವೇರಿಗೆ ನೀರಿಗೆ ನಾವು ಗಂಗೆ ಅಂತ ಕರಿತೀವಿ, ಒಂದು ಸ್ಥಾನ ಕೊಟ್ಟಿದ್ದೀವಿ, ಪೂಜೆ ಮಾಡ್ತೀವಿ, ಸಂತೋಷ ಮಾಡಿ. ನೀವು ಮಾಡಿದ್ರಲ್ಲ ಎಲ್ಲಿ ಈ ಕಾವೇರಿಗೆ ಬಾಗಿನ ಅರ್ಪಿಸಿದ್ರಲ್ಲ ಸಾಕು, ಅಷ್ಟೇ ಕೈ ಮುಗಿರಿ. ಇನ್ನೂ ಕೈ ಮುಗಿಬೇಕು, ಹೊಟ್ಟೆ ನಮ್ಮ ರೈತರು ಹೊಟ್ಟೆ ತುಂಬಿಸಿದ್ರೆ ಅದು ಕಾವೇರಿ ಆರತಿ ಆದಂಗೆ. ದಯಮಾಡಿ ಇಂಥದ್ದೆಲ್ಲ ಯೋಚನೆ ಮಾಡಬೇಕು ನೀವು, ಚಲುವರಾಯಸ್ವಾಮಿಯವರು ಯೋಚನೆ ಮಾಡಿ. ಕಾವೇರಿ ಆರತಿ ಮಾಡಬೇಡಿ ಅಂತ ಹೇಳಲ್ಲ, ಜಲಪಾತೋತ್ಸವ ಮಾಡಬೇಡಿ ಅಂತ ನಾವು ಯಾರೂ ಹೇಳ್ತಾ ಇಲ್ಲ. ಆದರೆ ನಮ್ಮ ರೈತರನ್ನ ಸಂತೃಪ್ತಿ ಪಡಿಸಿ ಆಮೇಲೆ ನೀವೆಲ್ಲ ಮಾಡಿರಿ. ಹಬ್ಬ ಮಾಡೋ ಉದ್ದೇಶ ಹಂಗೆ ಅಂತ ಹೇಳಿದ್ನಲ್ಲ ನಾನು, ನಾವು ತೃಪ್ತಿಯಾಗಿದ್ದಾಗ ಹಬ್ಬ ಮಾಡ್ತೀವಿ, ಮಾಡಲ್ಲ ಅಂತಲ್ಲ. ಈ ಪರಿಸ್ಥಿತಿ ಮಳವಳ್ಳಿ ತಾಲೂಕಿನಲ್ಲಿ ಇದೆ. ಕೆರೆ ಕಟ್ಟೆಗಳು ತುಂಬಿಸಿ ಪರಿಹಾರ ಕೊಡಬೇಕು ಅಂತೇಳಿ ನಾನು ಈ ಸರ್ಕಾರವನ್ನು ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಸಮೀಕ್ಷೆ ಮಾಡಲಿ, ಯಾರ್ಯಾರು ಪಂಪ್ಸೆಟ್ಗಳನ್ನ ಹಾಕ್ಕೊಂಡಿದ್ದಾರೆ, ಪಾಪ ಅವ್ರ ಫಾಲೋವರ್ಗಳು ಒಬ್ಬರೂ ಇಲ್ಲ, ನಮ್ಮವ್ರು ಮಾತ್ರ ಪಂಪ್ಸೆಟ್ ಹಾಕೋಬಿಟ್ಟವ್ರು JDSನವರು, ಅವ್ರು ಮಾತ್ರ ಒಬ್ಬರೂ ಇಲ್ಲ. ಯಾವ ತಾಲೂಕಲ್ಲಿ ಎಷ್ಟು ಜನ ಪಂಪ್ಸೆಟ್ ಇದೆ, ಯಾವ್ದಾದ್ರು ಬೇಕು, ನಿಮ್ಮ ಕೈಲಿ ಸರ್ಕಾರ ಇದೆಯಲ್ಲ, ಅದೇನೋ DK Shivakumar ಹೇಳಿದ್ರಲ್ಲ, ಎಲ್ಲ ಜೈಲ್ಗೆ ಹಾಕಿಸ್ಬಿಡ್ತೀವಿ ನಿಮ್ಮನ್ನೆಲ್ಲ, ನೀರು ಕದ್ದವ್ರನ್ನೆಲ್ಲ ಅಂತ. ಮಾಡಿರಿ, ಅದೇನು ಮಾಡ್ತೀರಾ ನೀವು? ಮಾಡಿ ಮಳವಳ್ಳಿಗೆ ನೀರು ತಗೊಬನ್ನಿ, ಆ ಕೆಲಸ ಮಾಡಿ. ಮಳವಳ್ಳಿಲಿ ನಮ್ಮವ್ರು ಯಾರು ಕದ್ದು ನೀರು ತಗೋತಾ ಇಲ್ಲ, ತಗೋತಾ ಇರೋರು ಬಹುಶಃ ನಿಮ್ಮವ್ರು ನಿಮ್ಮ ಹಿಂಬಾಲಕರು ಇರಬೇಕು, ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಧರ್ಮಸ್ಥಳ ಒಂದು ಧರ್ಮದ ಸಂಸ್ಥೆ, ನನಗೆ ಗೊತ್ತಿರೋ ಹಾಗೆ ಅದು ತಲತಲಾಂತರದಿಂದ ಇರ್ತಕ್ಕಂಥ ಒಂದು ಸಂಸ್ಥೆ. ಈಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಂತೇಳಿ ಒಂದು ಸಂಸ್ಥೆ ಮಾಡ್ಕೊಂಡು, ಒಂದು ಟ್ರಸ್ಟ್ ಮಾಡಿಕೊಂಡು ಆ ಮುಖಾಂತರ ಅವರು ಭಾಳ ವರ್ಷಗಳಿಂದ ನೀವು ನಿಮ್ಮ ಸರ್ಕಾರ ಏನು ಈ ಸ್ವಸಹಾಯ ಗುಂಪು ಅಂತ ಪ್ರಾರಂಭ ಮಾಡ್ತು ಕಾಂಗ್ರೆಸ್ SM ಕೃಷ್ಣವ್ರ ಸರ್ಕಾರ, ಅವತ್ತಿಂದ ಅವ್ರನ್ನ ತೃಪ್ತಿಪಡಿಸೋಕ್ಕೆ ಸಾಲ ಕೊಡೋಕ್ಕೆ ಬಡ್ಡಿ ಕಡಿಮೆ ಬಡ್ಡಿ ದರದಲ್ಲಿ ಕೊಡೋಕ್ಕಾಗದೇ ಇರುವಂಥ ಸಂದರ್ಭದಲ್ಲೂ ಕೂಡ ಇವತ್ತು ಅದಾದ ಮೇಲೆ ಈ ಸಂಸ್ಥೆ ಹುಟ್ಕೊಂತು. ಹೆಣ್ಣು ಮಕ್ಕಳಿಗೆ ಸಹಕಾರ ಮಾಡಲಿಕ್ಕೆ, ಸ್ವಸಹಾಯ ಸಂಘಗಳಿಗೆ, ಗುಂಪುಗಳಿಗೆ ಸಹಕಾರ ಮಾಡಲಿಕ್ಕೆ ಈ ಧರ್ಮಸ್ಥಳ, ಈ ಗ್ರಾಮಾಭಿವೃದ್ಧಿ ಅಂದರೆ ಧರ್ಮದ ಸ್ಥಳದ ಒಂದು ಸಂಸ್ಥೆಯಿಂದ ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಈ ಸಂಸ್ಥೆ ಹುಟ್ಕೊಂಡಿದೆ. ಪಾಪ ಅವರು ಏನೋ ಮೊನ್ನೆ ದಿನ ಮಾತನಾಡಿದ್ದಾರೆ ಆ ಸಂಸ್ಥೆ ಬಗ್ಗೆ. ಯಾವುದೇ ಸಂಸ್ಥೆ ಆಗಲಿ, ನಾನು ಧರ್ಮಸ್ಥಳ ಅಂತಲ್ಲ, ಈಗ ಮೊನ್ನೆ ಯಾವುದೋ ಪ್ರಚೋದನೆಗೋ ಏನೋ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರು ಹೆಣ್ಮಗಳು, ಅದಕ್ಕೆ ನಮ್ಮದು ವಿಷಾದ ಇದೆ, ನಾವು ವಿಷಾದಿಸ್ತೀವಿ, ಅದಾಗಬಾರ್ದು. ಆದರೆ ಯಾರೇ ಇವತ್ತು ಮೈಕ್ರೋ ಫೈನಾನ್ಸ್ ಮುಖಾಂತರ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸಾಲ ಕೊಟ್ಟವರು ಅವ್ರಿಗೆ ಹೆಚ್ಚು ಒತ್ತಡ ಏರಿದಾಗ ಮಾನಸಿಕ ಖಿನ್ನತೆಗೆ ಒಳಗಾಗಿ ಅವ್ರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಅದಾಗಬಾರ್ದು, ನಾವು ಅದನ್ನು ವಿರೋಧ ಮಾಡ್ತೀವಿ. ಆದರೆ ಮೊನ್ನೆ ಧರ್ಮಸ್ಥಳ ಸಂಸ್ಥೆಯಲ್ಲಿ ಧರ್ಮದ ಕೆಲಸವೇ ನಡೀತಾ ಇಲ್ಲ, 40% ಬಡ್ಡಿ ವಸೂಲಿ ಮಾಡ್ತಾವ್ರೆ ಅಂತೇಳಿ ಆಪಾದನೆ ಮಾಡಿದ್ದಾರೆ. ನಾನು ಹೇಳ್ತಾ ಇರೋದು, ನಾನು ಸಂಪೂರ್ಣ ಮಾಹಿತಿಯಲ್ಲಿದ್ದೀನಿ, ಇವತ್ತು ಎಷ್ಟು 14% ಬಡ್ಡಿ, 1 ಲಕ್ಷಕ್ಕೆ 6,960 ರೂಪಾಯಿ ಒಂದು ವರ್ಷಕ್ಕೆ ಬಡ್ಡಿ ಹಾಕ್ತಾಯಿದ್ದಾರೆ. ಎಷ್ಟು ಪರ್ಸೆಂಟ್ ಆಯಿತು? ತಾವೇ ಪರಾಮರ್ಶೆ ಮಾಡಿ. 1 ಲಕ್ಷಕ್ಕೆ ಒಂದು ವರ್ಷಕ್ಕೆ 6,960 ರೂಪಾಯಿ ಬಡ್ಡಿ ತಗೊಳ್ತಾರೆ. ಆಮೇಲೆ ಅವರು ಬಡ್ಡಿ ತಗೊಂಡು ಧರ್ಮಸ್ಥಳದ ದೇವಸ್ಥಾನಕ್ಕೋ ಅದಕ್ಕೋ ಉಜ್ರೆಗೋ ಎಲ್ಲ ತಗೊಂಡೋಗ್ತಾ ಇಲ್ಲ, ಅವ್ರ ಹಣನ ಇಲ್ಲೇ ವಿನಿಯೋಗ ಮಾಡ್ತಾ ಇದ್ದಾರೆ. ಹಲವಾರು ಹಳೇ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿಸ್ತಕ್ಕಂಥದ್ದು ಈ ಹಣದಲ್ಲಿ. ಕೆರೆ ಕಟ್ಟೆಗಳನ್ನು ಸರ್ಕಾರ ಮಾಡದೇ ಇರತಕ್ಕಂಥ ಕೆರೆಗಳನ್ನು ಕಟ್ಟೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸವನ್ನು ಈ ಸಂಸ್ಥೆ ಭಾಳ ಯಶಸ್ವಿಯಾಗಿ ಮಾಡ್ತಾಯಿದೆ. ನಾನು ಶಾಸಕನಾಗಿದ್ದಾಗ ದಬ್ಬಳ್ಳಿ ಕೆರೆ, ಹುಲ್ಲಳ್ಳಿ ಕೆರೆ ಇಂಥ ಹಲವಾರು ಕೆರೆಗಳನ್ನು ಅಭಿವೃದ್ಧಿಪಡಿಸಿರೋದು ನಾನೇ ಹೋಗಿ ಪೂಜೆ ಮಾಡಿದ್ದೀನಿ. ಧರ್ಮಸ್ಥಳ ಸಂಸ್ಥೆಯವರು ಕೆರೆಗಳನ್ನು ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಹಲವಾರು ಪುರಾತನ ದೇವಸ್ಥಾನಗಳನ್ನು ಆ ಟ್ರಸ್ಟ್ ಮುಖಾಂತರ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಇಲ್ಲಿ ತಗೊಂಡಂಥ ಹಣ ಇಲ್ಲೇ ವಿನಿಯೋಗ ಮಾಡ್ತಾ ಇದ್ದಾರೆ ಸಂಸ್ಥೆಯವರು. ಆದರೆ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ನಾನು ಹೇಳೋದಿಷ್ಟ, ಇವತ್ತು DC ಅವರು ಒಂದು ಆದೇಶ ಮಾಡಿದ್ದಾರೆ, ಸ್ಟ್ರಿಕ್ಟಾಗಿ ನಾವು ಕ್ರಮ ತಗೋತೀವಿ ಅಂತ. ಖಂಡಿತ ತಗೋಬೇಕು, ಖಂಡಿತ ತಗೋಬೇಕು. ನಾನು ಹೇಳ್ತೀನಿ, ಯಾವುದೇ ಮೈಕ್ರೋ ಫೈನಾನ್ಸ್ ಜನಗಳ ಮೇಲೆ ಅತಿ ಒತ್ತಡ ಕೊಟ್ಟು ಇವತ್ತು ಮೀಟ್ರ್ ಬಡ್ಡಿ ಹಾಕ್ತಕ್ಕಂಥವ್ರು ಅವ್ರ ಮೇಲೆ, ಅಂಥವ್ರ ಮೇಲೆ ಕ್ರಮ ವಹಿಸಬೇಕು ಅನ್ನೋದು ನನ್ನ ಒತ್ತಾಯ. ಜೊತೆಗೆ ಈ ಧರ್ಮಸ್ಥಳದ ಸಂಸ್ಥೆ ಏನಿದೆ ಅದು ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದೆ. ಜೊತೆಗೆ ನಮ್ಮ ಮಹಿಳಾ ಸಹಕಾರ ಸ್ವಸಹಾಯ ಸಂಘಗಳಿಗೆ ಅತಿ ಉತ್ತೇಜನ ಕೊಡ್ತಾ ಇದೆ ಮತ್ತು ಹಳ್ಳಿಯ ಅಭಿವೃದ್ಧಿಗೆ ಅವ್ರು ಪಡೆದಂಥ ಹಣವನ್ನು ಹಳ್ಳಿಯ ಅಭಿವೃದ್ಧಿಗೆ ವಿನಿಯೋಗ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಕೂಡ ನಾವೊಂದು ಕಡೆ ಗಮನ ಹರಿಸ್ಬೇಕಾಗ್ತದೆ ಅನ್ನೋದನ್ನ ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.